ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇವೆ. ಇಲ್ಲಿನ KSRTC bus ಸ್ಟ್ಯಾಂಡನ್ನು ನೋಡೋದಕ್ಕಿಂತ ಮೊದಲು ಶ್ರೀ ದೇವರ ಆಶೀರ್ವಾದವನ್ನು ಪಡೆದುಕೊಳ್ತಾ, ಯಾರೆಲ್ಲ ಬಸ್ಸಿನಲ್ಲಿ ಪ್ರಯಾಣಿಸ್ತೀರಾ ಅವರ ಪ್ರಯಾಣ ಎಲ್ಲ ಸುಖಕರವಾಗಲಿ ಎಂದು ದೇವರ ಹತ್ರ ಕೇಳ್ಕೊಳ್ತಾ, ಹಾಗೆಯೇ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಮುಂದೆ KSRTC bus stand ಕಡೆಗೆ ಹೋಗುವ. ಯಾವುದೆಲ್ಲ ಬಸ್ ಇಲ್ಲಿ ಬರ್ತವೆ, ಇಲ್ಲಿಂದ ಹೊರಡ್ತವೆ ಅಂತ ಇಲ್ಲಿ ನೋಡ್ತಿರ್ಬೋದು. ಇದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯದ KSRTC bus stand. ಬನ್ನಿ, ಒಳಗಡೆ ಹೋಗಿ ನೋಡುವ ಯಾವುದೆಲ್ಲ ಎಲ್ಲೆಲ್ಲ ಬಸ್ ಹೊರಡ್ತವೆ ಅಂತ.
ಆಯ್ತು ಆಯ್ತು, ಸರಿ ಸರಿ.
ಬೆಂಗಳೂರಿಗಿದೆ, ಹಾಸನ ಬೆಂಗಳೂರು.
ಹೌದು ಹೌದು. ನಾನು.
ಹೆಚ್ಚಾಗಿ ಇಲ್ಲಿ ಬೆಂಗಳೂರಿಗೆ ಬಸ್ಸು 15 ನಿಮಿಷಕ್ಕೊಂದು ಇದ್ದೇ ಇರ್ತವೆ. ಹಾಸನ ಮೇಲಾಗಿ ಹೋಗೋ ಬಸ್ಸು ಬೆಂಗಳೂರಿಗೆ. ಇದನ್ನು ಬೆಂಗಳೂರು, ಕುಕ್ಕೆ ಸುಬ್ರಹ್ಮಣ್ಯ ಬೆಂಗಳೂರು. ಧರ್ಮಸ್ಥಳದಿಂದ ಬಂದಿರೋ ಬಸ್ಸು, ಸ್ಲೀಪರು. ಇದು ಇವಾಗ ಮಧ್ಯಾಹ್ನ ಅಷ್ಟೊತ್ತಿಗೆ ಹೊರಡಲ್ಲ. ಇವಾಗ ಸುಮಾರು 12, 12:30 ಟೈಮು. ಬಸ್ಗಳು ಬೆಂಗಳೂರಿಗೆ ಸಾಕಷ್ಟು ಬಸ್ಗಳಿರ್ತವೆ, 15 ನಿಮಿಷಕ್ಕೊಂದು ಬಸ್ ಇರ್ತವೆ. ಒಂದು ಐರಾವತ ಇದೆ, club class, Bengaluru to Kukke Subrahmanya. Airavata multi axle. ಇದು ಸುಮಾರು 3 ಗಂಟೆ ಅಷ್ಟೊತ್ತಿಗೆ ಹೊರಡೋ ಬಸ್ಸು. ನೋಡ್ತಿರ್ಬೋದು, ಇದು ಪ್ಲ್ಯಾಟ್ಫಾರ್ಮು. ಯಾಕೋ ತುಂಬ ಜನ ಇದ್ದಾರೆ ಇವತ್ತು. ಒಂದು local bus Subrahmanya Guttigaru Sullia, limited stop bus. Guttigaru ಮೇಲಾಗಿ ಸುಳ್ಯ ಹೋಗ್ತವೆ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ನೋಡ್ಬೋದು, ಮೂರನೇ ಪ್ಲ್ಯಾಟ್ಫಾರ್ಮ್ ಮಡಿಕೇರಿ ಮೈಸೂರು ಬೆಂಗಳೂರು. ಸುಬ್ರಹ್ಮಣ್ಯದಿಂದ ಮೈಸೂರಾಗಿ ಬೆಂಗಳೂರು ಹೋಗ್ತವೆ ಇಲ್ಲಿ ಬಸ್ಸು ಪ್ಲ್ಯಾಟ್ಫಾರ್ಮ್ 3ರಲ್ಲಿ. ಪ್ಲ್ಯಾಟ್ಫಾರ್ಮ್ 2ರಲ್ಲಿ ಹಾಸನ ಚನ್ನರಾಯಪಟ್ಟಣ ಬೆಂಗಳೂರು, ಇದು ಹಾಸನ ಮೇಲಾಗಿ ಹೋಗೋ ಬಸ್ಸು. ನೋಡ್ತಿರ್ಬೋದು, ಸಾಕಷ್ಟು ಪ್ರಯಾಣಿಕರು ಇವತ್ತಿದ್ದಾರೆ. ರಿಸರ್ವೇಷನ್ ಕೌಂಟ್ರು ಹಾಗೆ ಕ್ಯೂನಲ್ಲಿ ಫುಲ್ ಆಗಿದೆ. ಬನ್ನಿ, ಮೇಲ್ಗಡೆ ಬಸ್ ಸ್ಟ್ಯಾಂಡಿಗೆ ಹೋಗುವ. ನೋಡ್ಬೋದು ಇಲ್ಲಿ ಬಸ್ ಟೈಮ್ ಟೇಬಲ್, ಎಲ್ಲೆಲ್ಲಿಗೆ ಯಾವ ಟೈಮಿಗೆ ಹೋಗ್ತವೆ ಬಸ್ ಹೊರಡ್ತವೆ ಅಂತ ಇಲ್ಲಿ ಎಲ್ಲ ಲಿಸ್ಟ್ ಹಾಕಿದ್ದಾರೆ, ನೋಡ್ಬೋದು. ಧರ್ಮಸ್ಥಳ ಟು ಕುಕ್ಕೆ ಸುಬ್ರಹ್ಮಣ್ಯ. ಧರ್ಮಸ್ಥಳ ಸುಬ್ರಹ್ಮಣ್ಯ ಬಸ್ಸುಗಳು ಸಾಕಷ್ಟಿವೆ, ಸುಮಾರು 5-10 ನಿಮಿಷಕ್ಕೊಂದು ಹೊರಡ್ತವೆ.
ಹಲೋ.
ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ, ತುಂಬ ಬಸ್ ಇರ್ತವೆ. ಹಾಗೆ ಇನ್ನೊಂದು ಮಂಗಳೂರಿಗಿದೆ ಬಸ್ಸು, ಸುಬ್ರಹ್ಮಣ್ಯ ಕಡಬ ಉಪ್ಪಿನಂಗಡಿ ಮಂಗಳೂರು.
ಬ್ಲೂ ಬಸ್ ಹಾಕಿದ್ದಾರೆ. ಪಂಜ, ಕಾಣಿಯೂರು, ಪುತ್ತೂರು. ಇಲ್ಲಿ ಧರ್ಮಸ್ಥಳ, ಪುತ್ತೂರು, ಮಂಗಳೂರು, ಸುಳ್ಯ ಇದೆಲ್ಲ ಸರೌಂಡಿಂಗ್ ಊರಾಗಿರೋದ್ರಿಂದ ಇಲ್ಲಿಗೆ ಸಾಕಷ್ಟು ಬಸ್ಗಳಿದ್ದೇ ಇರ್ತವೆ. ಸುಬ್ರಹ್ಮಣ್ಯ ಇವಾಗ ಕಡಬ ತಾಲೂಕಾಗಿದೆ. ಮೊದಲು ಸುಳ್ಯ ತಾಲೂಕಲ್ಲಿತ್ತು, ಇವಾಗ ಕಡಬ ತಾಲೂಕಾಗಿರೋದ್ರಿಂದ ಇವಾಗ ಕಡಬ ತಾಲೂಕಾಗಿದೆ ಸುಬ್ರಹ್ಮಣ್ಯ. ನೋಡ್ಬೋದು ಹೊರಗಡೆಯಿಂದ ಸುಬ್ರಹ್ಮಣ್ಯ KSRTC bus stand. ಇದೊಂದು ನೀಲಿ ಬಸ್ ನೋಡ್ಬೋದು, ನೀಲಿ ಪೈಂಟ್ ಬಸ್. ಇಲ್ಲೊಂದು ಹಾಲ್ಟಿಂಗ್ ಬಸ್ ಇದೆ, ಬನ್ನಿ ನೋಡುವ. ಕುಂದಾಪುರ ಟು ಸುಬ್ರಹ್ಮಣ್ಯ, ಕುಂದಾಪುರದಿಂದ ಬಂದಿರೋ ಬಸ್ಸು ಧರ್ಮಸ್ಥಳ ಮೇಲಾಗಿ ಸುಬ್ರಹ್ಮಣ್ಯದಲ್ಲಿ. ಇಲ್ಲಿಂದ ಸುಬ್ರಹ್ಮಣ್ಯದಿಂದ ಹೊರಡ್ತವೆ, ಧರ್ಮಸ್ಥಳದಿಂದ ನೆಕ್ಸ್ಟು ಕುಂದಾಪುರಕ್ಕೆ. ಹಾಗೆ ಇಲ್ಲಿ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ. ಅಲ್ಲಿ ಇನ್ನಷ್ಟು ಹಾಲ್ಟಿಂಗ್ ಬಸ್ಗಳಿವೆ, ನೋಡ್ತಾ ಬರುವ. ಅಲ್ಲೊಂದು Mangaluru to Subrahmanya limited stop bus ಅದು. ಸೊ ಬಳ್ಳಾರಿ, ಕುಕ್ಕೆ ಸುಬ್ರಹ್ಮಣ್ಯ ಟು ಬಳ್ಳಾರಿ, ಬಳ್ಳಾರಿಯಿಂದ ಬಂದಿರೋ ಬಸ್ಸು ಇನ್ನು ಸಂಜೆ ಹೊತ್ತು ಬಳ್ಳಾರಿಗೆ ಹೊರಡ್ತವೆ. ಚಿಕ್ಕಮಗಳೂರು, ಹೊಸದುರ್ಗ, ಚಿತ್ರದುರ್ಗ, ಬಳ್ಳಾರಿ, ಕಲ್ಯಾಣ ಕರ್ನಾಟಕ ಸಾರಿಗೆ. ಹಾಗೆ ಇನ್ನೊಂದು ಬೆಂಗಳೂರು ಮೈಸೂರಿಗಿದೆ. ಮೈಸೂರು ಮೇಲಾಗಿ ಹೋಗೋ ಬಸ್ ಇದು ಬೆಂಗಳೂರಿಗೆ. ಹಾಗೆ ನಾನ್ AC sleeper Pallakki bus ಇದೆ. ಪಲ್ಲಕ್ಕಿ ನೈಟ್ 10 ಗಂಟೆಗೆ ಇಲ್ಲಿಂದ ಸುಬ್ರಹ್ಮಣ್ಯದಿಂದ ಹೊರಡ್ತವೆ. ನೈಟ್ 10 ಗಂಟೆಗೆ ಸುಬ್ರಹ್ಮಣ್ಯ ಟು ಬೆಂಗಳೂರು ವಯಾ ಹಾಸನ ಮೇಲಾಗಿ ಹೋಗೋ ಬಸ್ಸು ಪಲ್ಲಕ್ಕಿ, ನಾನ್ AC sleeper. ರಾತ್ರಿ 10 ಗಂಟೆಗೆ ಸುಬ್ರಹ್ಮಣ್ಯದಿಂದ ಬಿಡ್ತಾರೆ ಬೆಂಗಳೂರು ಟು ಕುಕ್ಕೆ ಸುಬ್ರಹ್ಮಣ್ಯ. ಹಾಗೆ ಇನ್ನೊಂದು ಹಾಲ್ಟಿಂಗ್ ಬಸ್ಸು ಹೊಸಪೇಟೆಗಿದೆ. ಇದು ಮಧ್ಯಾಹ್ನ 2:30ಗೆ ಹೊರಡೋ ಬಸ್ಸು. ಶಿವಮೊಗ್ಗ, ಹರಿಹರ, ಹೊಸಪೇಟೆ, ಚಿಕ್ಕಮಗಳೂರು, ಕಡೂರಾಗಿ ಹೋಗ್ತವೆ. ಸೊ ಇದು ಮಧ್ಯಾಹ್ನ 2:30ಗೆ ಬಿಡ್ತವೆ ಇಲ್ಲಿಂದ, ಸುಬ್ರಹ್ಮಣ್ಯದಿಂದ. ಹೊಸಪೇಟೆಗೆ. ಹಾಗೆ ಇನ್ನೊಂದು ಕುಕ್ಕೆ ಸುಬ್ರಹ್ಮಣ್ಯ ಹುಬ್ಬಳ್ಳಿ ಯಲ್ಲಾಪುರಕ್ಕಿದೆ ಬಸ್ಸು. ಉಡುಪಿ, ಕುಮಟಾ, ಶಿರ್ಸಿ ಮೇಲಾಗಿ ಹೋಗ್ತಾರೆ ಯಲ್ಲಾಪುರಕ್ಕೆ. ಇದನ್ನು ಸುಮಾರು 2:30 ನಂತರ ಇವೆ. ಕುಕ್ಕೆ ಸುಬ್ರಹ್ಮಣ್ಯ, ಹುಬ್ಬಳ್ಳಿ, ಯಲ್ಲಾಪುರ. ಸೊ ಇಲ್ಲಿಯಾಗಿ ಬಸ್ ಎಂಟ್ರಿ ಆಗ್ತವೆ. ಇಲ್ಲಿ ಇಲ್ಲೊಂದು ಬೆಂಗಳೂರಿಗೆ ಅರಕಲಗೂಡು ಬಿಸ್ಲೆ ಮೇಲಾಗಿ ಹೋಗ್ತವೆ ಈ ಬಸ್ಸು. ಬೆಂಗಳೂರು, ಸುಬ್ರಹ್ಮಣ್ಯ, ಬಿಸ್ಲೆ, ಅರಕಲಗೂಡು, ಬೆಂಗಳೂರು. ಬಿಸ್ಲೆ ಒಳ್ಳೆ ವ್ಯೂ ಪಾಯಿಂಟು. ಹಾಗೆ ಇನ್ನೊಂದು ಬಸ್ ಬರ್ತಾ ಇವೆ.
ಎಂಟ್ರಿ ಆಗೋ ಜಾಗನೂ ಇದೆ, ಎಕ್ಸಿಟ್ ಆಗೋ ಜಾಗನೂ ಇದೆ ಬಸ್ಗಳು. ಧರ್ಮಸ್ಥಳ ಸುಬ್ರಹ್ಮಣ್ಯ, ಧರ್ಮಸ್ಥಳದಿಂದ ಬಂದಿರೋ ಬಸ್ಸು. ಧರ್ಮಸ್ಥಳ ಸುಬ್ರಹ್ಮಣ್ಯ ಸಾಕಷ್ಟು ಬಸ್ಗಳಿರ್ತವೆ. ಅಶ್ವಮೇಧ ಇದೆ, ಇದು ಹಾಲ್ಟೆಡ್ ಬಸ್ಸು, ಸಂಜೆ ಹೊತ್ತು ಹೊರಡ್ತೇವೆ. ಸೊ ಹಾಗೆ ಇನ್ನೊಂದು ಕಲ್ಯಾಣ ಕರ್ನಾಟಕ ಹೂವಿನ ಹಡಗಲಿಯಿಂದ ಬಂದಿರೋ ಬಸ್ಸು, ಹರಿಹರ, ಶಿವಮೊಗ್ಗ, ಚಿಕ್ಕಮಗಳೂರು, ಧರ್ಮಸ್ಥಳ ಹೋಗ್ತವೆ, ಸುಬ್ರಹ್ಮಣ್ಯನೂ ಹೋಗ್ತವೆ ಹೂವಿನ ಹಡಗಲಿಂದ ಕಲ್ಯಾಣ ಕರ್ನಾಟಕ ಸಾರಿಗೆ. ಸಂಜೆ ಹೊರಡೋ ಬಸ್ ಇವೆಲ್ಲ. ಸೊ ಹಾಗೆ ಇನ್ನೊಂದು ನಗರ ಸಾರಿಗೆ ಹೊಸ ಬಸ್ ಹಾಕಿದ್ದಾರೆ. ಇದು ಮೈಸೂರಿಂದ ಬಂದಂಥ ಬಸ್ ಇದು, ಮೈಸೂರು ಟು ಸುಬ್ರಹ್ಮಣ್ಯ, ಮೈಸೂರಿಂದ ಮಡಿಕೇರಿ, ಸುಳ್ಯ, ಸುಬ್ರಹ್ಮಣ್ಯ. ಹಾಗೆ ಇದೊಂದು ಪುತ್ತೂರಿಂದ ಬಂದಿರೋ ಬಸ್ಸು, ಪುತ್ತೂರು, ಸುಬ್ರಹ್ಮಣ್ಯ, ಮಡಿಕೇರಿ, ಮೈಸೂರು, ಮಡಿಕೇರಿ ಮೇಲಾಗಿ ಮೈಸೂರು ಹೋಗ್ತವೆ. ಹಾಗೆ ಇನ್ನೊಂದು ನಗರ ಸಾರಿಗೆ ಬ್ಲೂ ಬಸ್ ನೋಡ್ಬೋದು. ಇದನ್ನು ಮೈಸೂರು ಬಸ್ಸು, ಧರ್ಮಸ್ಥಳದಿಂದ ಬಂದಿರೋ ಬಸ್ಸು, ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ, ಮೈಸೂರು. ಸುಮಾರು ಮಧ್ಯಾಹ್ನ 12:30 1 ಗಂಟೆ ಸುಮಾರಿಗೆ ಈ ಬಸ್ಸುಗಳೆಲ್ಲ ಹೊರಡ್ತವೆ ಮೈಸೂರಿಗೆ 12:30ಗೆ. ನೋಡ್ಬೋದು ಎಲ್ಲ ಪ್ರಯಾಣಿಕರು ಬಸ್ಸಿಗೆ ಸೀಟಿಗೋಸ್ಕರ. ಬೆಂಗಳೂರು ಹೋಗುವಂಥ ಬಸ್ ಅದು, ಬೆಂಗಳೂರಿಗೆ, ಸುಬ್ರಹ್ಮಣ್ಯದಿಂದ ಬೆಂಗಳೂರು. ಸುಬ್ರಹ್ಮಣ್ಯಕ್ಕೆ ಬರುವಂಥ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಎಲ್ಲ ಬಸ್ಗಳು ತುಂಬ ರಶ್ ಆಗ್ತಿವೆ. ಮಧ್ಯಾಹ್ನ 12 1 ಗಂಟೆ ಸುಮಾರಿಗೆ ಇದು ಬಸ್ ಹೊರಡ್ತವೆ ಬೆಂಗಳೂರಿಗೆ. ಹಾಗೆ ಇನ್ನೊಂದು Kukke Subrahmanya to railway station. Railway station Subrahmanya ದೇವಸ್ಥಾನ ಸ್ವಲ್ಪ ದೂರ ಇರೋದ್ರಿಂದ ಗೌರ್ಮೆಂಟ್ ಬಸ್ ಫೆಸಿಲಿಟಿ ಇದೆ ಇಲ್ಲಿಂದ ಬಸ್ ಸ್ಟ್ಯಾಂಡಿಂದ ರೈಲ್ವೆ ಸ್ಟೇಷನ್ಗೆ. ನೋಡ್ಬೋದು ಬೆಂಗಳೂರಿಗೆ ಎರಡು ಬಸ್ ಇವೆ, ಒಂದು ಹಾಸನ ಮೇಲಾಗಿ ಹೋಗ್ತಾರೆ, ಇನ್ನೊಂದು ಅರಕಲಗೂಡು ಅಂದರೆ ಬಿಸ್ಲೆ ಘಾಟ್ ಮೇಲಾಗಿ ಹೋಗ್ತಾರೆ. ಎರಡು ಬೆಂಗಳೂರಿಗೆ. ಬಿಸ್ಲೆ ಮೇಲಾಗಿ ಹೋಗ್ತಾರೆ ಈ ಬಸ್. ಸುಬ್ರಹ್ಮಣ್ಯ, ಬಿಸ್ಲೆ ಘಾಟು, ಅರಕಲಗೂಡು, ಬೆಂಗಳೂರು. ಅದು ಇನ್ನೊಂದು ಹಾಸನ ಮೇಲಾಗಿ ಹೋಗೋ ಬಸ್ಸು, ಹಾಸನ ಮೇಲಾಗಿ ಬೆಂಗಳೂರಿಗೆ.
ಬಸ್ ಹೊರಟಿದೆ ಮೈಸೂರಿಗೆ. ನಗರ ಸಾರಿಗೆ ಎಕ್ಸ್ಪ್ರೆಸ್ ಧರ್ಮಸ್ಥಳ ಸುಬ್ರಹ್ಮಣ್ಯ ಮೈಸೂರು, ಧರ್ಮಸ್ಥಳದಿಂದ ಬಂದಿರೋ ಬಸ್. ಸೊ ಈ ಬಸ್ಸು ಸುಮಾರು 12:30 1 ಗಂಟೆ ಸುಮಾರಿಗೆ ಸುಬ್ರಹ್ಮಣ್ಯದಿಂದ ಬಿಡ್ತವೆ. ಸುಬ್ರಹ್ಮಣ್ಯದಿಂದ ಮೈಸೂರಿಗೆ, ಸುಳ್ಯ, ಮಡಿಕೇರಿ, ಕುಶಾಲನಗರ, ಮೈಸೂರು. ಸೊ ಇನ್ನೊಂದು ಸುಳ್ಯ ಟು ಕಾಸರಗೋಡು ಬಸ್ ಬಂದಿದೆ, ಕೇರಳ ಸ್ಟೇಟ್ ಗೌರ್ಮೆಂಟ್ ಬಸ್ಸು. ಇನ್ನು ಸುಬ್ರಹ್ಮಣ್ಯದಿಂದ ಕಾಸರಗೋಡು ಹೋಗ್ತೇವೆ ಸುಳ್ಯ ಮೇಲಾಗಿ. ಸೊ ಇವಿಷ್ಟು ಕುಕ್ಕೆ ಸುಬ್ರಹ್ಮಣ್ಯ KSRTC bus ಸ್ಟ್ಯಾಂಡ್ನ ಮಾಹಿತಿ. ಬಸ್ಗಳೆಲ್ಲ ಇಲ್ಲಿಗೆ ಹೊರಡ್ತವೆ, ಎಲ್ಲೆಲ್ಲಿಂದ ಬರ್ತವೆ ಅಂತ ಸಾಧ್ಯವಾದಷ್ಟು ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ಕೊಟ್ಟಿದ್ದೇನೆ. ಸೊ ವಿಡಿಯೋ ನೋಡ್ತಿರೋರೆಲ್ಲ ವಿಡಿಯೋ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದ.